ಆಳು ತಗೊಂಡ್ರೇನು ಒಂದು 10 ಮರ ಹೊಡೆಯೋದೇ ಹೆಚ್ಚು. 300-400 ಮರ ಇತ್ತು ನಮ್ಮದು.
ಹಾಂ,
ಅದು ಹೊಡಿಬೇಕಾದ್ರೆ ಒಂದು 15 ದಿನನೇ ಆಗಿದೆ ನಮ್ಮದು. 300 ಮರ ಏನು ಒಂದು ಒಂದು ಗಂಟೆ ಟೈಮಲ್ಲೆಲ್ಲ ಓಡಾಡಿಸ್ಬಿಟ್ಟು ಎಲ್ಲ ಔಷಧಿ.
ಹೊಡ್ಕೊಂಡ್ಬಿಡ್ತೀನಿ.
ಇದ್ರ ಬಂಡವಾಳ ಎಲ್ಲ ಒಂದು ವರ್ಷದಲ್ಲೆಲ್ಲ ಎತ್ಕೊಂಡ್ಬಿಡ್ತೀವಿ. ಇನ್ನು ಮಿಕ್ತು ಒಂದೇ ಸೀಸನಲ್ಲಿ.
ಅಂದರೆ ಒಂದು ವರ್ಷ ಒಂದೇ ಒಂದೇ ಸೀಸನ್ನಲ್ಲೇ
5ರಿಂದ 6 ನಿಮಿಷದಲ್ಲಿ 1 ಎಕರೆ ಮಾಡ್ಬಿಡ್ಬೋದು.
5ರಿಂದ 6 ನಿಮಿಷದೊಳಗೆ ಸರ್.
1 ಎಕರೆ
ಓಕೆ ಓಕೆ. ಒಂದು ದಿವಸಕ್ಕೆ ಮ್ಯಾಕ್ಸಿಮಮ್ ಎಷ್ಟು ಎಕರೆ ಹೊಡಿದ್ದಾರೆ ಸರ್?
ದಿವಸಕ್ಕೆ 40 ಎಕರೆ ಟಚ್ ಮಾಡ್ಬೋದು.
ಡ್ರೋನ್ನ ಮುಖ್ಯ ಪಾತ್ರ ಅಂತ ಹೇಳಿದ್ರೆ ಬೆಳೆಗಳ ಮೇಲ್ಗಡೆ sprayer ಮಾಡುತ್ತೆ, ಜೊತೆಗೇನೆ ತೋಟಗಳಲ್ಲಿ ಇರುವಂತಹ 60-70 ಅಡಿ ಅಂತ ಅರೇಕಾಗಿರ್ಬೋದು, ಅಂದರೆ ಅಡಿಕೆ, ತೆಂಗು, ಅದರಲ್ಲಿ ಕೂಡವಾಗಿ ಒಳ್ಳೆ ಕ್ಷಮತೆಯಿಂದ ಕಾರ್ಯನಿರ್ವಹಣೆ ಮಾಡುತ್ತೆ.
ನಮ್ಮದು ಹೆಬ್ಬಾಳ್ ಮೈಸೂರು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಬರುತ್ತೆ. ನಾವು ಡ್ರೋನ್ ಪಾರ್ಟ್ಸನ್ನು ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಎಲೆಕ್ಟ್ರಾನಿಕ್ಸ್ ಅಸೆಂಬ್ಲಿ ಆಗುತ್ತೆ, ಕಂಪ್ಲೀಟ್ ಟೆಸ್ಟಿಂಗ್ ಆಗುತ್ತೆ, ಡಿಸೈನಿಂಗು ಇಲ್ಲೇ ಆಗುತ್ತೆ.
ಹಾಂ
ಆಮೇಲೆ ಎಲ್ಲ ಕ್ಯಾಲಿಬ್ರೇಟ್ ಎಲ್ಲ ಆದಮೇಲೆ ಫೀಲ್ಡ್ಗೆ ಹೋಗ್ಬಿಟ್ಟು ನಾವು ಟೆಸ್ಟಿಂಗ್ ಮಾಡ್ತೀವಿ. ಇಡೀ ಇಂಡಿಯಾದಲ್ಲಿ ಏನಾಗ್ತಾ ಇದೆ ಅಂದರೆ ಡ್ರೋನ್ಸ್ನೆಲ್ಲ ಇಂಪೋರ್ಟ್ ಮಾಡಿಬಿಟ್ಟು, ಪಾರ್ಟ್ಸ್ನೆಲ್ಲ ಇಂಪೋರ್ಟ್ ಮಾಡಿಬಿಟ್ಟು ಇಲ್ಲಿ ಅಸೆಂಬ್ಲಿ ಜಸ್ಟ್ ಆಗಿಬಿಟ್ಟು ಮೂವ್ ಆಗ್ತಾ ಇದೆ.
ಹ್ಞೂ
ಸೊ ನಾವೇನು ಮಾಡ್ತಾ ಇದೀವಿ ಅಂದರೆ ಅದು ಪಾರ್ಟ್ಸ್ ಕೂಡ ಡಿಸೈನ್ ಆಗಿ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಇಲ್ಲಿ ಒಳಗಡೆನೇ ಆಗುತ್ತೆ, ಆಮೇಲೆ ಅಸೆಂಬ್ಲಿ ಆಗಿ ಟೆಸ್ಟಿಂಗ್ ಹೋಗುತ್ತೆ.
ಓಕೆ.
ಇಡೀ ಇಂಡಿಯಾದಲ್ಲಿ ವೆರಿ ಫ್ಯೂ ಕಂಪ್ನೀಸ್ ಮಾತ್ರ ಇದು ಮಾಡ್ತಾ ಇರೋದು. ಕಂಪ್ಲೀಟ್ ಕಾರ್ಬನ್ ಫೈಬರ್ ಬಾಡಿ ಇಲ್ಲಿ ಮಾಡ್ತಾ ಇದ್ದೀವಿ. ಈ ಕಾರ್ಬನ್ ಫೈಬರ್ ಏನಾಗುತ್ತೆ ಅಂದರೆ ಲೈಫ್ ತುಂಬ ಜಾಸ್ತಿ ಇರ್ತದೆ.
ಹಾಂ ಹಾಂ ಓಕೆ.
ಸಹಜ ಫ್ಲೈಟ್ ಆಗ್ತಾ ಕ್ರ್ಯಾಶ್ ಆಗ್ತಾ ಇರ್ತದೆ. ಆ ಕ್ರ್ಯಾಶ್ ಆಗ್ತಾ ಇರಬೇಕಾದ್ರೆ ಈಗ ಮರಕ್ಕೂ ಟಚ್ ಮಾಡ್ಬೋದು, ಅದು ಜನರದ್ದು ಯೂಶಲಿ ಆಗ್ತಾ ಇರ್ತದೆ.
ಹ್ಞೂ
ಏನಾಗ್ತದೆ, ಬೇರೆ ಪ್ಲಾಸ್ಟಿಕ್ದೆಲ್ಲ ಆದರೆ ಡ್ಯಾಮೇಜ್ ಆಗಿಬಿಡ್ತದೆ. ಇದು ಅದೇ very strong.
Okay okay.
So ಏನಾಗ್ತದೆ ಅಂದರೆ ಏನೇ ಆದ್ರೂ ಏರ್ ಫ್ರೇಮ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ.
Super super.
ಅದಕ್ಕೋಸ್ಕರ ನಾವು aerospace grade carbon fibre use ಮಾಡ್ತೀವಿ. ಸೊ ಇದೇನು ಅಂದರೆ ನಾವು ಫಸ್ಟು ಡ್ರೋನ್ನ ಟ್ರೈನಿಂಗ್ ಕೊಡಬೇಕಾದ್ರೆ ಡೈರೆಕ್ಟ್ ದೊಡ್ಡ ಡ್ರೋನ್ನ ಕೊಡಲ್ಲ, ಈ ಸಣ್ಣ ಡ್ರೋನಿಂದ ಫಸ್ಟ್ ಪ್ರಾಕ್ಟೀಸಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಹಾಂ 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 ಹಾಂ. ಓಕೆ
ಇದರಲ್ಲೆಲ್ಲ ಆದಮೇಲೆ ಆಮೇಲೆ ಅವ್ರು ಇದ್ರ ಈ ಥರ ಮೇಜರ್ ದೊಡ್ಡ ಡ್ರೋನ್ಸಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಸೆಂಟ್ರಿಫಿಗಲ್ ನಾಸಲ್ ಅಂತ. ಸೆಂಟ್ರಿಫಿಗಲ್ ನಾಸಲಲ್ಲಿ ಏನಾಗುತ್ತೆ ಅಂದರೆ ನಾವು ಒಂದು ಹನಿ ಸೈಜ್ನ ಕಂಟ್ರೋಲ್ ಮಾಡ್ಬೋದು.
Okay okay okay.
So ಒಂದೊಂದು ಗಿಡಕ್ಕೆ ಫುಲ್ ಫೈನ್ ಪಾರ್ಟಿಕಲ್ಸ್ ಬೇಕು, ಅದಕ್ಕೆ ಈ ಥರ ನಾಸಿಲ್ಸ್ ಯೂಸ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಕಡೆ ಏನು ಡ್ರಾಪ್ಲೆಟ್ ಸೈಜ್ ದಪ್ಪ ಇರಬೇಕು, ಅದಕ್ಕೆ ಈ ಥರ ನಾಸಿಲ್ಸ್ ಯೂಸ್ ಮಾಡಬೇಕಾಗುತ್ತೆ. ಸೊ ಇದರಲ್ಲಿ ನಾವು ಕಂಪ್ಲೀಟ್ ಕಂಟ್ರೋಲ್ ಮಾಡ್ಬೋದು ಸೈಜ್ನ, ಹನಿ ಸೈಜ್ನ.
ಓಕೆ ಓಕೆ. ಇದು ಮೂವ್ಮೆಂಟ್ ಆಗ್ತಾ ಇರುತ್ತಾ ಸರ್ ಇದು?
ಹೌದು. ಸೊ ಇಲ್ಲಿ ನಮ್ಮದು ಪಂಪ್ ಇರುತ್ತೆ, ಇಲ್ಲಿಂದ ವಾಟರ್ ಹೋಗ್ತಾ ನಾವು ಇದ್ರ ರೊಟೇಷನ್ ಸ್ಪೀಡಿಂದ ನಾವು ಹನಿ ಸೈಜ್ನ ಕಂಟ್ರೋಲ್ ಮಾಡ್ಬೋದು.
ಹಾಂ, ಕಂಪ್ಲೀಟ್ ಪಾರ್ಟಿಕಲ್ ಚಿಕ್ಕ ಚಿಕ್ಕ ಚಿಕ್ಕದಾಗಿ spraying ಆಗುತ್ತೆ.
ಹೌದು ಹೌದು. ನಿಮ್ಗೆ ಏನಾಗುತ್ತೆ ಅಂದರೆ ಯೂನಿಫಾರ್ಮ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಸಿನ್ಸ್ ಆಟೋಮೇಟೆಡ್ ಫ್ಲೈಟ್ಸ್ ಮಾಡ್ತಾರೆ, ಇಲ್ಲ ಮ್ಯಾನ್ಯಲ್ ಫ್ಲೈಟ್ಸ್ ಮಾಡ್ತಾರೆ, ಏನಾಗುತ್ತೆ ಅಂದರೆ ಸ್ಪ್ರೇ ಅಂತೂ ಫುಲ್ ಯೂನಿಫಾರ್ಮ್ ಆಗುತ್ತೆ ಮತ್ತು ಮೇಲಿಂದ ಆಗುತ್ತೆ. ಸೊ ಅದರಿಂದ ವೇಸ್ಟೇಜ್ ತುಂಬ ಕಮ್ಮಿ ಆಗುತ್ತೆ. ಸೊ ಏನಾಗುತ್ತೆ ಅಂದರೆ ಈಸಿ ಆಗಬೇಕು ಅಂದ್ಬಿಟ್ಟು ಕ್ಯಾರಿಗೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ಕಂಪ್ಲೀಟ್ ಡ್ರೋನು ಒಂದು ಬೈಕ್ ಮೇಲೆ ಇಟ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಕಾರ್ ಒಳಗಡೆ ಇಟ್ಕೊಂಡು ಹೋಗ್ಬೋದು.
ಹಾಂ, ಇಷ್ಟೇ ಎಷ್ಟಾಗುತ್ತೆ.
ಇದು 3D printer ಅಂತ.
ಹಾಂ ಹಾಂ
ನಮ್ಮದು ಡಿಸೈನ್ ಆಗಿದ ತಕ್ಷಣ ಡಿಸೈನ್ನ ನಾವು ಕಂಪ್ಯೂಟ್ರಲ್ಲಿ ಸೇವ್ ಮಾಡಿಬಿಟ್ಟು ಆ ಕಂಪ್ಯೂಟ್ರಿಂದ ವಾಪಸ್ ಇಲ್ಲಿಗೆ ಹಾಕಿದ್ರೆ ಆ ಡಿಸೈನ್ ಇಲ್ಲಿ ಪ್ರಿಂಟ್ ಆಗುತ್ತೆ. ಕಂಪ್ಲೀಟ್ ಗೌರ್ಮೆಂಟ್ ಸಪೋರ್ಟ್ ಇದೆ.
ಹಾಂ
ಗೌರ್ಮೆಂಟು ಎಲ್ಲ ಯೂತ್ಸ್ಗೆ ಎಂಟರ್ಪ್ರಿನರ್ಸ್ ಆಗಬೇಕು, agri ಎಂಟರ್ಪ್ರಿನರ್ಸ್ ಆಗಬೇಕು ಅಂದ್ಬಿಟ್ಟು ಏನು ಮಾಡಿದ್ದಾರೆ ಅಂದರೆ ಲೋನ್ ಸಂಸ್ಥೆ ಮಾಡ್ತಾ ಇದ್ದಾರೆ ವಿತೌಟ್ ಎನಿ ಕೊಲ್ಯಾಟ್ರಲ್. 3% ಇಂಟ್ರೆಸ್ಟನ್ನು ಕಮ್ಮಿ ಮಾಡಿಬಿಟ್ಟು 6% ಇಂಟ್ರೆಸ್ಟಲ್ಲಿ ಜಸ್ಟ್ ಪರ್ ಮಂತ್ EMI of 15ರಿಂದ 20 ಸಾವಿರಕ್ಕೆ 80,000 to 1 lakh ಮೇಲೆ ಪ್ರಾಫಿಟ್ ಮಾಡ್ಬೋದು.
ಹಾಂ
ಈ ಥರ ಬಿಸ್ನೆಸ್ ಸೆಟ್ ಆಗಲಿ ಅಂತ ಗೌರ್ಮೆಂಟ್ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಯಜಮಾನ್ರ ನಮಸ್ಕಾರ.
ನಮಸ್ತೆ ಸರ್.
ಮೊದಲನೇದಾಗಿ ನಿಮ್ಮ ಪರಿಚಯ ತಿಳಿಸ್ರಿ.
ನಾರಾಯಣ ಸರ್ ನನ್ನ ಹೆಸರು.
ನಾರಾಯಣ ಅಂತೇಳಿ.
ನಾವು ಶ್ರೀರಂಗಪಟ್ಟಣ ತಾಲೂಕು ಪಾಲಹಳ್ಳಿ ಬೆಳಗೊಳ ಗ್ರಾಮ.
ಓಕೆ ಓಕೆ. ಹಾಂ
ನಾವು ಕ್ವಾಲಿಟಿ ಒಳ್ಳೆ ಕ್ವಾಲಿಟಿನೇ ಇದು. ಕ್ವಾಲಿಟಿ ಈಗ ನಮಗೆ ಕೆಟ್ಟೋಗ್ತು ಅಂದರೆ ನಮಗೆ ಮೈಸೂರಲ್ಲಿ ಹತ್ರ ಇರುತ್ತೆ ಸರ್, ಬಂದು ರೆಡಿ ಮಾಡ್ಕೊಬಿಟ್ಟೈತಾರೆ.
ಹ್ಞೂ
ಫೋನ್ ಮಾಡಿದ್ರೆ ಬರ್ತಾರೆ, ಜಮೀನಿಗೆ ಮಾಡಿಕೊಡ್ತಾರೆ, ರೆಡಿ ಆಯ್ತದೆ, ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲೇ ಬರ್ತಾರೆ ಜಮೀನಿಗೆ. ಹಾಂ ಹಾಂ ಓಕೆ ಓಕೆ
ಆರಾಮಾಗಿ ರೈತ ಏನು ಬೇಕಾದ್ರೂ ಮಾಡ್ಬೋದು ನೀವು ತೊಗೊಂಡ್ರೆ.
ಡ್ರೋನ್ಗೆ ಪರ್ಚೇಸ್ಗೆ ಆಲ್ಮೋಸ್ಟ್ ಅಟ್ ಸ್ಟಾರ್ಟಿಂಗು ಬರೀ ಡ್ರೋನ್ಗೆ 5.5 ಲಕ್ಷ ಆಗ್ತದೆ.
ಓಕೆ.
ಅದ್ರ ಜೊತೆ ಬ್ಯಾಟ್ರಿ, ಜನ್ರೇಟ್ರು ಇದು ಎಲ್ಲ ಸೇರಿದ್ರೆ ಅದೊಂದು 2-3 ಲಕ್ಷ ಆಗುತ್ತೆ.
ಹಾಂ, ಇವೆಲ್ಲ ತೊಗೊಂಡ್ರೆ 40 ಎಕರೆವರೆಗೂ ನಾವು ಟಾರ್ಗೆಟ್ನ ಹಿಟ್ ಮಾಡ್ಬೋದು.
ಹೌದು
ಜನರೇಟರ್ ಕಂಟಿನ್ಯೂ ಬ್ಯಾಟ್ರಿ ಚಾರ್ಜ್ ಆಗ್ತಾ ಇರಬೇಕು, ಇಲ್ಲಿ ರಿಫಿಲ್ ಮಾಡ್ಕೊಂತ ಕಂಟಿನ್ಯೂ ಹೊಡಿತಾ ಇರಬೇಕು. ರೈತ ಬಾಂಧವರೇ, ಸೊ spraying ಅಂತ ಬಂದರೆ ಈ ಒಂದು ಟೆಕ್ನಾಲಜಿ ಮುಂದೆ ಯಾವ ಟ್ರೆಡಿಷ್ನಲ್ ಆಗಿರ್ಬೋದು ಅಥವಾ ಮುಂದೆ ಯಾವುದೇ ಒಂದು ಟೆಕ್ನಾಲಜಿ ಬಂದು ಕೂಡ ಇದನ್ನು ಬೀಟ್ ಮಾಡಲಿಕ್ಕಾಗಲ್ಲ. ಯಾಕಂದರೆ ಪ್ರೈಸ್ ವೈಸ್ ಆಗಿರ್ಬೋದು ಮತ್ತು ಇದರ ಒಂದು ಮೇಂಟೆನೆನ್ಸ್ ಕಾಸ್ಟ್ ವೈಸ್ ಆಗಿರ್ಬೋದು. ಎಕ್ಸಾಂಪಲ್, ನೀವು ಒಂದು ಟ್ರ್ಯಾಕ್ಟರ್ ತೊಗೊಳ್ತೀರಾ ಅಂದರೆ ಅದಕ್ಕೆ ಒಂದು 6 ಲಕ್ಷ 7 ಲಕ್ಷ ಬಂಡವಾಳ, ಮತ್ತು ಅದಕ್ಕೆ ಅಡಿಷ್ನಲ್ ಇಕ್ವಿಪ್ಮೆಂಟ್ಸ್ ತೊಗೊಂಡ್ರೆ ಅದಕ್ಕೆ ಬಂಡವಾಳ ಹಾಕಬೇಕು. ಇಲ್ಲಪ್ಪ ನಾ ಬಂಡವಾಳದ ಹಾಕ್ಲಂಗೆ ಆಳು ಮುಖಾಂತರ ಮಾಡಿಸ್ತೀರ ಅಂದರೆ ಆಲ್ರೆಡಿ ನಿಮಗೆ ನಮಗೆ ಗೊತ್ತಿರುವಂಥ ಮಾಹಿತಿ ಇದು. ಇವಾಗಿನ ಟೈಮ್ನಲ್ಲಿ ಆಳುಗಳೇ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಒಂದು ಕಡಿಮೆ ಬೆಲೆಯಲ್ಲಿ ರೈತರಿಗೆ ಒಂದು ಒಳ್ಳೆ ಸರ್ವಿಸ್ನ ತಲುಪಿಸ್ತಾ ಇರುವಂಥದ್ದು ಅಂತ ಹೇಳಿದರೆ spraying ರಿಲೇಟೆಡ್ ಈ ಡ್ರೋನ್ಗಳ ಅಂತಲೇ ಹೇಳ್ಬೋದು. ಆಲ್ರೆಡಿ ಹೊರ ರಾಜ್ಯಗಳಲ್ಲಿ ಒಳ್ಳೆ ಹೆಸರು ಮಾಡಿ ಆಲ್ರೆಡಿ ಪಾಪ್ಯುಲರ್ ಆಗಿದೆ. ನಮ್ಮ ಕರ್ನಾಟಕದ ರೈತರು ಇತ್ತಿತ್ತಲಾಗೆ ಒಂಚೂರು ಇದಕ್ಕೆ ಒಲವು ತೋರ್ತಾ ಇದ್ದಾರೆ. ಸೊ ಯಾಕಂತ ಹೇಳಿದ್ರೆ ನೋಡ್ರಿ, ಈಗ ಒಂದು ಎಕರೆಗೆ ಒಂದು 1000 1500 ಖರ್ಚು ಮಾಡಿದ್ರು ಕರೆಕ್ಟಾಗಿ ಕೆಲಸ ಆಗ್ತಿಲ್ಲ. ಬಟ್ ಈ ಡ್ರೋನಲ್ಲಿ ಎಂಥ ಮಳೆ ಇರಲಿ, ಎಂಥ ಕಸ ಇರಲಿ, ಏನಾದರೂ ಆಗಲಿ, ಈ ಡ್ರೋನ್ ಆರಾಮಾಗಿ ಅದ್ರ ಮೇಲಿಂದ ಮೇಲೆ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡ್ತೈತಿ.
ಹೌದು
ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ, ತೋಟ ಇದೆ ಸರ್ ನಮ್ದು 60-70 ಅಡಿ ಅಡಿಕೆ ಇದೆ, ತೆಂಗು ಇದೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಸ್ಪ್ರೇ ಮಾಡ್ಕೋಬೋದು. ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಮೈಸೂರಲ್ಲೇ ಮ್ಯಾನುಫ್ಯಾಕ್ಚರ್ ಆಗೋದ್ರಿಂದ ಯಾವುದೇ ರೀತಿಯಾದ ಭಯ ಇಲ್ಲ. ಲಕ್ಷಗಟ್ಟಲೆ ಇದಕ್ಕೆ ಬಂಡವಾಳ ಹಾಕಿ ಮಷಿನ್ ನಾಳೆ ಏನೋ ಮಷಿನ್ ಅಂದಮೇಲೆ ಸಣ್ಣ ಪುಟ್ಟ ಸರ್ವಿಸ್ ಇರೋದೇ ಸರ್.
ಹೌದು.
ಏನಾರು ಆದಮೇಲೆ ಇದಕ್ಕೆ ಯಾರು ರೆಸ್ಪಾನ್ಸ್ ಮಾಡ್ತಾರೆ, ಯಾವ ರೀತಿ ಯಾರು ಕೊಡ್ತಾರೆ ಸರ್ವಿಸ್ ಅನ್ನೋ ಒಂದು ತಲೆಬ್ಯಾನಿನೇ ಇಲ್ಲ. ಯಾಕಂದರೆ ಕಂಪ್ಲೀಟಾಗಿ ರೆಸ್ಪಾನ್ಸಿಬಿಲಿಟಿ ಬಂದುಬಿಟ್ಟು eagleeye drones ಅವರು ರೆಸ್ಪಾನ್ಸಿಬಿಲಿಟಿಯನ್ನು ತಗೊಳ್ತಿದ್ದಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕರೆ ಮಾಡೋ ಮುಖಾಂತರ ನೀವು ಮಾಹಿತಿಯನ್ನು ತಗೊಂಡು ಸೊ ನಿಮ್ಮ ಹಳ್ಳಿಯಲ್ಲೇ, ನಿಮ್ಮ ತಾಲೂಕು ಅಥವಾ ಡಿಸ್ಟಿಕ್ನಲ್ಲಿ ನಿಮ್ಮ ಸ್ವಂತ ಉದ್ಯೋಗನ ಪ್ರಾರಂಭ ಮಾಡ್ಕೋಬೋದು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು agriculture vidio ನೊಂದಿಗೆ. ನಮಸ್ಕಾರ sir. Thank you sir, thank you so much.